ಏನ್ ಮಾತಾಡ್ತು? ಏ ಹಡ್ಸಿಕೊಂಡ ಅಲ್ಲ ನೀ. ನೀ ಮತ್ತೆ ನಿನ್ನೆ ನುಸ್ತೈತಿ ಅಲ್ಲ, ಚಪ್ಪಲ್ ಇಟ್ಟು ನಿನ್ನೆ ನುಸ್ತೈತಿ.
ನಾವು ಯಾರ ಸಂದ ಅಂತ ಕೇಳ್ತೀವಿ, ಏನು ಹೇಳವರ ಅದ್ರ ವಿಷಯನ ಏನು ಗೊತ್ತಾಗಲ್ದ್ರಿ.
ಗೂಳಿ ಕೋದ್ರತ್ತ, ಆ ಗೂಳಿ ಜೀವಂತ ಮಾಡ್ರ.
ಸಿದ್ಧರ ಇದು.
ಭಂಡಾರದಿಂದ ಮಾಡ್ಯಾರ ಅದನ್ನ. ಗಂಡು ಮಕ್ಳು ಇರ್ತಾವ, ಇರ್ತಾವ. ಅಲ್ಲಿ ಏನು ಕಿಸಬಾಯಿ ಎತ್ತು ಮಾತಾಡ್ತೇವ, ಏನ್ ಚಂದ ಮಾತಾಡ್ತೇವ. ನಿನಗ ಏನ ನಾಲಿಗೆ ಉಪ್ಪು ಯಾಕ ಉಪ್ಪ ಮತ್ತು ಉಪ್ಪಿನಕಾಯಿ ಹಚ್ಚಿ ತಿಕ್ಕಬೇಕು, ನಿನ್ನ ನಾಲಿಗೆ ಮೆಟ್ಟ ಹಚ್ಚಿ ತಿಕ್ಕಬೇಕು ನಿನಗ? ಏಯ್, ಪಾಳೆ ನಮ್ಮ ಐತಿ, ಹೊಚ್ಚ ಮತ್ತ ಇಲ್ಲೇ ಕೊಡಲ್ಲ. ಏಯ್, ನೀ ಏನ್ ಮಾತಾಡಿದ್ರು ಕೊಡಂಗಿಲ್ಲ.
ನಿಮ್ ಪಾಳ್ಯದಾಗ ನಾವು ಮಾತಾಡಿಲ್ಲ.
ನಮ್ ಪಾಳೆದಾಗ ಒಟ್ಟ ಕೊಡಲ್ಲ ನಿನಗ.
ಇಲ್ಲ.
ಒಟ್ಟ ಕೊಡಂಗಿಲ್ಲ ಸರ್, ವಿನಂತಿ ಐತಿ ನಿನಗ. ಅಲ್ಲಿ ಮಾಸ್ತರಾಗಿ ಜಾನಪದ ಹಾಡಕತ್ಯಾನ. ಯಾಕಂತ ಕೇಳಿದ್ರೆ ನಮ್ಮ ಡೊಳ್ಳಿನ ಪದ ಜನ ಕಮ್ಮಾಗಲಿಕ್ಕೆ ಜಾನಪದನೇ ಕಾರಣ.
ಅಲ್ರಿ, mastar ಹಾಡ್ರಿ. ಹೌದಪ್ಪ, ಹೌದಾ.
ಬಹುಶಃ 15 ವರ್ಷ ಹಿಂದ ದಿವಂಗತ ಸೊನೆಯಾಳ್ ಹನುಮಂತಗೌಡರಾಗಲಿ, ನಿಡೋನಿ ಕುಲಕರ್ಣಿ ಅವರಾಗಲಿ, ಬಸವನ ಸಂಗೊಳ್ಳಿ ಮಹಾರಾಜರಾಗಲಿ, ಮನಿಮಿ ಮಹಾರಾಜರು ಇಲ್ಲಿ ಬಂದ್ರಂದ್ರ ಕರ್ನಾಟಕ CM ಬಂದಾಗ ಎಷ್ಟು ಮಂದಿ ಕೂಡ್ತಿತ್ತು ಅಷ್ಟು ಮಂದಿ ಕುಡಿದು ಬಂಧುಗಳ ಹಿಂದಕ್ಕ.
ಹೌದಪ್ಪ, ಹೌದಾ.
ಡೊಳ್ಳಿನ ಪದ ಕಮಿಟಿ ಹಿರಿಯರ ಈ ಊರಾನ ಹಿರಿಯ ವಿನಂತೈತಿ. ಲಕ್ಷ್ಮೀ ಗುಡಿ ಶಿಖರದ ಮ್ಯಾಗ, ದುರ್ಗವನ ಗುಡಿ ಸುಕ್ರದ ಮ್ಯಾಗ ಹನುಮಂತ ಗೌಡ್ರು, ನಿಡೋನಿ ಕುಲಕರ್ಣಿ ಅವರು, ಇಂಗಳೇಶ್ವರದವರು ಹಚ್ಚೋ ಹಾಡಾಗ್ಯಾವ. ಇನ್ನೂ ಮನ ಹಚ್ತಾರ, ಹೌದಿಲ್ರಿ?
ಹೌದು ಹೌದು.
ಮತ್ತ ನಿನ್ನೂ ಏನ್ ಹಚ್ತಾರು? ಪಟ್ಟೆ ಅಂಗಡಿ ಪಾರವನ್ ಪದ ಹಾಡವನು.
ಟ್ರ್ಯಾಕ್ಟರ್ದಾಗ ಸರ್, ಟ್ರ್ಯಾಕ್ಟರ್ದಾಗ.
ನೋಡ್ರಿ, ದುರ್ಗವ್ವ ಇದು ಪದ ಹಾಡುದು, ಬಾಳು ಬೆಳಗುಂದಿ ಪೋಟು ದುರ್ಗವನ ಮ್ಯಾಗ ಇಡುದು.
ನೋಡ್, ದುರ್ಗೋ ತೆಳಗಾಕಿ.
ಬೀರದೇವ್ರ ಪದ ಹಾಡುದು, ಅಂಶದ ಮುತ್ತನ ಪದ ಹಾಡುದು, ಆ ಲಾವಣ್ಯನ ಮ್ಯಾಗಿಡುದು. ನಮ್ಮ ಡೊಳ್ಳಿನ ಪದ ಶಿಖರದ ಮ್ಯಾಗ ಹಚ್ಚು ಹಾಡಾಗಬೇಕ. ನೀವು ಮಾಸ್ತರ್ಗಳು ಅದಿರಿ, ಜನಪದಗಳನ್ನು ಬಿಡ್ರಿ.
ಹೌದಾ.
ಒಳ್ಳೆ ಮಾತು ಹೇಳ್ರಿ.
ಹೌದು.
ಏನು ಪಸಂದ್ ಆಗ ಒಳ್ಳೆ.
ರಾಜಕುಮಾರ ಏ, ಅದನ್ನೆಲ್ಲ ಕೇಳಿ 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 ಕೂತಾರೆ ಇಲ್ಲಿ ಎಲ್ಲ ಈ ಊರದ ಮಂದಿ.
ಅದಕ್ಕ ಒಳಗದಾರನ್ರಿ ಇವ್ರು. ಏನ ನಿಮ್ ಸಾಲಿ ಬೇರೆ, ಅವ್ರ ಸಾಲಿ ಬೇರೆನೋ? ಒಂದೇ ಇಲ್ಲ. ಸರ್ವಿಸ್ ಎಟ್ ನಡ್ದೈತಿ ಸರ್ ನಿಮ್ದ? 18 ವರ್ಷ ಸರ್ವಿಸ್ ಮಾಡಿರಿ. ಸಾಲ್ಯಾಗ ಹಿಂಗ ಮಾತಾಡ್ತಿರೋ ಏನು ಸೂಕ್ಷ್ಮ ಮಾತಾಡ್ತಿರೋ?
ಹಲೋ.
ಸಾಲ್ಯಾಗದು, ಏಯ್, ಸಾಲ್ಯಾಗ ಸರ್ಕಾರ ಸರ್, ನಿಮ್ಮ ಹನುಮಂತ ಸರ್, ನೀವು ಸಾಲಿ ಒಳಗೆ ನೂರಾರು ಮಂದಿ ಶಿಷ್ಯ ಮಕ್ಕಳು ಇರ್ತಾರೆ. ನಿಮ್ಮ ಕೈಯಾಗ ಹೆಣ್ಣು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರ, ಹೂ ಇರ್ತಾವ. ಅಲ್ಲಿ ಏನು ಕಿಸಬಾಯಿ ಎತ್ತು ಮಾತಾಡ್ತೇವ, ಏನ್ ಚಂದ ಮಾತಾಡ್ತೇವ. ನಿನಗ ಏನ ನಾಲಿಗೆ ಉಪ್ಪು ಯಾಕ ಉಪ್ಪ ಮತ್ತು ಉಪ್ಪಿನಕಾಯಿ ಹಚ್ಚಿ ತಿಕ್ಕಬೇಕು, ನಿನ್ನ ನಾಲಿಗೆ ಮೆಟ್ಟ ಹಚ್ಚಿ ತಿಕ್ಕಬೇಕು ನಿನಗ? ಏಯ್, ಪಾಳೆ ನಮ್ಮ ಐತಿ, ಹೊಚ್ಚ ಮತ್ತ ಇಲ್ಲ ಕೊಡಲ್ಲ. ಏ, ನೀ ಏನ್ ಮಾತಾಡಿದ್ರು ಕೊಡಂಗಿಲ್ಲ.
ನಿಮ್ ಪಾಳ್ಯದಾಗ ನಾವು ಮಾತಾಡಿಲ್ಲ.
ನಮ್ ಪಾಳ್ಯದಾಗ ಒಟ್ಟ ಕೊಡಲ್ಲ ನಿನಗ.
ಇಲ್ಲ.
ಒಟ್ಟ ಕೊಡಂಗಿಲ್ಲ ಸರ್, ವಿನಂತಿ ಐತಿ ನಿನಗ. ನಾನು ಕೇಳಲ್ಲ.
ನೀ ಮಾತಾಡಿದ್ಕು ನಾನು ಕೇಳ್ತಿಲ್ಲ.
ಅಲ್ಲ,
ನಿಮ್ ಪಾಳ್ಯದಾಗ ಮಾತಾಡಕ್ರಪ್ಪ.
ನೀವು ಮಾತಾಡ್ರಿ. ನಾವು ನಿಮಗೆ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ಪ್ರತಿಯೊಂದು ಸ್ಟೇಜ್ನ್ಯಾಗ. ಒಂದೇ ತಾಯಿ ಮಕ್ಕಳ ನಾಲ್ಕು ಮಂದಿ ಹಡ್ಸಿಗಂಡಲ್ಲಿ ನನಗೆ ಪರ್ಸೆಂಟ್ ಹಡ್ಸಿಗಂಡ ಅನ್ನ ನನಗೆ ಒಪ್ಪಿಗೆ ಐತಿ. ನಿಮ್ಮ ಹಡ್ಸಿಗಂಡ ಅನ್ನ ನನಗ ನಾ ಶೀಟ್ ನೀನು ಕಿಸಬಾ ಎತ್ತಿ. ಮೊದಲು ಎತ್ತಿಗೆ ಏನಸ್ತಾರ? ಊಡಕತ್ತಂದ್ರ ಮುತ್ತಪ್ಪನ ಏನಸ್ತಾರೆ?
ಹೌದು ಹೌದು.
ಉಪ್ಪಿನಕಾಯಿ ಹಚ್ತಾರ. ಆಮೇಲೆ ಏನಸ್ತಾರ?
ಏನ್ ಅನ್ಸ್ತಾರಪ್ಪ?
ಆರಾಮಾಗ್ಲಿಕ್ಕಂದ್ರ ಕೆರು ಹಚ್ಚಿ ತಿಕ್ತಾರ.
ಹೌದು
ಹಂಗ ಸರ್ ನೀವು ಒಳ್ಳೆಯವ್ರಿದ್ರಿ ಅಂತ ಉಪ್ಪಿನಕಾಯಿ ಹಸುಗಳು ತಿಕ್ಕುವಂತ ಕಲಾವಿದರಾಗಬೇಕಾರೆ ಆ ಚಪ್ಪಲ್ ಹಚ್ಚಿ ತಿಕ್ಕೊಳ್ಳುವಂತ ಕಲಾವಂತರ ಆಗಬಾರ್ದು ಅಂತ ಹೇಳಿ ನಂದು ಈ ಊರೊಳಗೆ ಸೊಸಲಟ್ಟಿ ಊರೊಳಗೆ ನಿಮಗೊಂದು ವಿನಂತಿ.
ಹೌದು.
ನನ್ನ ಜೋಡಿ ಇವತ್ತಲ್ಲಿ ಹಾಡಿಕೆ ಬಿಟ್ರು ಏನು ಪ್ರೋತ್ಸಾಹ ನನಗೆ, ಮತ್ತ ನನ್ನ ಜೋಡಿ ನೀನು ಬಿಡ್ಬೋದು, ನಿಮ್ಮ ಜೋಡಿ ನಾವು ಬಿಡ್ಬೋದು.
ಯಾವ್ದು?
ನಾವು ಸರ್ ವಿನಂತಿ ಮಾಡ್ಕೋತೀನಿ ನಿಮಗ, ನಿಮ್ ಬಗ್ಗೆ ನನಗ ಆಳವಾಗಿ
ನೀವು ಮಾತಾಡಿ.
ಏ ಬ್ಯಾಳ್ತಾನ ಹೋಗಕ್ಕೆ ಹೋಗ.
Kalmesh master ಅಣ್ಣ, ಯೂಟ್ಯೂಬ್ ಅಣ್ಣ, ಒಂದ್ ಮಾತು ಹೇಳ್ತೇನ್ರಿ ಒಂದಿರ.
ಏ ಮೊದಲು ನಮ್ಮ ಮುಗಿಲಿ ಪಾಳೆ, ನಮ್ ಪಾಳೆ ಮುಗಿತಕ ಒಟ್ಟ ಕೊಡಾಗಿಲ್ಲ ನಾವು.
ನೀವು ಪಾಳ್ಯದಾಗ ಮಾತಾಡ್ಬೇಕು. ಪಾಳೆ
ನಮ್ ಪಾಳೆ ಮುಗಿತಕ ನಿಮ್ ಪಾಳೆದಾಗಿನ ಬಂದಿವನು ಸರ್, ಬಂದಿವನ್ರಿ.
ಪಾಳ್ಯದಾಗ ಮಾತಾಡ.
ನೀ ಯಾಕೆ ಬೇಡ್ತಿ? ಏಯ್ ನೀ ಒಟ್ಟ ಬರಂಗಿಲ್ಲ ಇಲ್ಲಿ, ನಿನ್ನ ಪಾಳೆದಾಗಿನ ಬಂದಿವನು.
ಮಾತಾಡಿ, ನೀ ಮಾತಾಡತ್ತೆ.
ಏ ಬಾಯ್ ತಗೊಂಡ್ ಮಾತಾಡೋ,
ಮಾತಾಡ್ತಿ ಬಾಯ್ ಯಾಕ ನಾನತ್ತಿಂದ.
ನಿಂದೆಂತ ಬಾಯವ?
ಇಲ್ಲ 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 ಇಲ್ಲ, ನಿಮ್ಮ ಪಾಳ್ಯದಾಗ ಮಾತಾಡಕ್ರಪ್ಪ, ಮಾತಾಡಕ್ರಪ್ಪ, ಮಾತಾಡಕ್ರ ಮಾತಾಡ.
ಮಾತಾಡಿದ್ ಮಾತಾಡಿ. ನೀ ಮಾತಾಡತ್ತೆ ಮಾತಾಡಿ.
ಏನು ಎಸ್ ಹೇಳಿದ್ ನಿನಗೆ? ಮತ್ತೇನು ಮತ್ತೆ ಹೌದು ಹತ್ತಂಗಿಲ್ಲ. ಚಂದ ಮಾತಾಡ್ನಿ, ನೀ ಚಂದ ಮಾತಾಡಿಸು
ಹಾ, ಹೇಳ್ರಿ ಅವ್ರು. ಹಲೋ
ಸರ್. ಅಲ್ರಿ, ಇವ್ರದ್ದು ಪ್ರತಿ ಒಂದು ಸ್ಟೇಜ್ದೊಳಗೆ ಬರೀ ಯಾವತ್ತು ಹಿಂಗ ಕನ್ನಡ ಸಾಲಿ ಮಾಸ್ತರ್ ಬಾಯಿ ಸೂಕ್ಷ್ಮ ಇರ್ಬೇಕಂತ ನಂದು ವಿನಂತಿ ಐತಿ ನಿಮ್ಗೆ.
ಮೊದಲ ನಿನ್ನ ಬಾಯಿ ಸೂಕ್ಷ್ಮ ಇರ್ಲಿ.
ಮೊದಲು ನೀವು ಅಂದ್ರಲ್ಲ ಯಾ
ಹಲೋ
ನೀ ಮಾಡಿ ಮೊದಲ, ನೀ ಮೊದಲು ಚೌಕೋ ಮೊದಲ, ನೀವ್ ಕಲ್ಕೋ ಮೊದಲ. ಹುಚ್ಚಿ ಹಳಿ ಹುಚ್ಚಿ ಹೋದ ಶಾನ್ಯಾಗ ನೀ ನೀನ್ ಮಾತಾಡ್ತಾರ? ಏ ಹಡ್ಸಿಗಂಡ ಅಲ್ಲ ನೀ, ನೀ ಮತ್ತೆ ನಿನ್ನೆ ನುಸ್ತೈತಿ ಅಲ್ಲ, ಚಪ್ಪಲ್ ಇಟ್ಟು ನಿನ್ನೆ ನುಸ್ತೈತಿ, ನಿನ್ನೆ ನುಸ್ತೈತಿ ಹೇಳಂಗ್ರೆ ನೀ ಮಾತಾಡ್ತಿ ಹೆಂಗ್ರಿ? ಮತ್ತ ಎಲ್ಲಿ ಮಾತಾಡ್ತಿ?
ಹಲೋ.
ಸರ, ಕಕ್ಕ, ಕಿಸಬಾಯಿ ಅಂದ್ರೆ ತಪ್ಪಿಲ್ರಿ. ಮತ್ತ ನೀ ಎನ್ನ ನನಗೆ ಹಡ್ಸಿಗಂಡ ಅಂದಿ. ನೀ ಹಡಿಸಿಗಂಡ, ನನಗೆ ನಿಮ್ ಬಳ್ಳ ಹಡಿಸಿಗಂಡ ಒಪ್ಕೋತನ್ನ. ಕಿಸಬಾಯಿ ಅಂದ್ರೆ ಸರ್, ಸಾಲ್ಯಾಗ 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 ನೀವು ಸಭದಾಗ ಇಟ್ಟು ಕಿಸಬಾಯಿ ಇದ್ದೀರಂದ್ರೆ ಅವ್ರು ಶಿಕ್ಷಕರಾಗಿ ಒಳ್ಳೆ ಮಾತನ್ನ ಮಾತಾಡ್ಬೇಕಂತ ನಂದು ವಿನಂತಿ ಐತಿ, ಜಗಳಿಲ್ಲ.